ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಕಾಡಾನೆ ಉಪಟಳ ಮಿತಿ ಮೀರಿದೆ. ಗ್ರಾಮದೊಳಗೆ ಎಂಟ್ರಿ ಕೊಟ್ಟಿದೆ ನರಹಂತಕ ಕಾಡಾನೆ. ಇರುಕುರಹಳ್ಳಿ ಗ್ರಾಮಕ್ಕೆ ಒಂಟಿ ಸಲಗ ನುಗ್ಗಿದೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಇರುಕುರಹಳ್ಳಿ ಗ್ರಾಮಕ್ಕೆ ನುಗ್ಗಿದೆ. ಗ್ರಾಮಕ್ಕೆ ಲಗ್ಗೆ ಇಟ್ಟಿದೆ ಕರಡಿ ಹೆಸರಿನ ಒಂಟಿ ಸಲಗ. ಈ ಹಿಂದೆ ವಸಂತ್ ಎಂಬುವರನ್ನ ಬಲಿ ಪಡೆದಿತ್ತು ಇದೇ ಕರಡಿ ಹೆಸರಿನ ಆನೆ. ನರಹಂತಕ ಕಾಡಾನೆ ಕಂಡು ಭಯಭೀತರಾಗಿದ್ದಾರೆ ಗ್ರಾಮಸ್ಥರು. ಕಾಫಿ, ತೆಂಗಿನ ಮರಗಳನ್ನ ನಾಶ ಮಾಡಿದೆ ಒಂಟಿ ಸಲಗ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಬರುವಂತೆ ಆಗ್ರಹಿಸಿದ್ದಾರೆ. ಕಾಡಾನೆಗಳನ್ನ ಸ್ಥಳಾಂತರ ಮಾಡುವಂತೆ ಅರಣ್ಯ ಇಲಾಖೆಗೆ ಒತ್ತಾಯ ಮಾಡಿದ್ದಾರೆ. ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮತ್ತೆ ಮಿತಿ ಮೀರಿದೆ ಕಾಡಾನೆಗಳ ಉಪಟಳ. ಗ್ರಾಮದ ಒಳಗೆ ಎಂಟ್ರಿ ಕೊಟ್ಟಿದೆ ನರಹಂತಕ ಕಾಡಾನೆಯೊಂದು. ಇರುಕುರಹಳ್ಳಿ ಗ್ರಾಮಕ್ಕೆ ಒಂಟಿ ಸಲಗ ನುಗ್ಗಿದೆ. ಇದು ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಇರುಕುರಹಳ್ಳಿ ಗ್ರಾಮ. ಈ ಗ್ರಾಮಕ್ಕೆ ಕರಡಿ ಹೆಸರಿನ ಒಂಟಿ ಸಲಗ ನುಗ್ಗಿದೆ. ಈ ಹಿಂದೆ ಇದೇ ಕರಡಿ ಹೆಸರಿನ ಒಂಟಿ ಸಲಗ ವಸಂತ ಅನ್ನೋರನ್ನ ಬಲಿ ಪಡೆದಿತ್ತು. ಇದೀಗ ಆ ಆನೆ ಮತ್ತೆ ಗ್ರಾಮಕ್ಕೆ ಎಂಟ್ರಿ ಕೊಟ್ಟಿರೋದನ್ನ ಕಂಡಂತಹ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಈಗಾಗಲೇ ಒಂಟಿ ಸಲಗ ಕಾಫಿ ಹಾಗೆ ತೆಂಗಿನ ಮರಗಳನ್ನ ನಾಶ ಮಾಡಿದೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡಲೇ ಬರಬೇಕು ಅಂತ ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. ಈ ಕಾಡಾನೆಗಳನ್ನ ಸ್ಥಳಾಂತರ ಮಾಡಬೇಕು ಅಂತ ಅರಣ್ಯ ಇಲಾಖೆಗೆ ಒತ್ತಾಯ ಮಾಡ್ತಿದ್ದಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.